ನೀವು ಬಿಗಿನರ್ ಆಗಿದ್ದರೂ ಸಹ ರೆಡಿಮೇಡ್ ನೈಟಿನ ಯಾವ ರೀತಿಯಾಗಿ alteration ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮೊದಲಿಗೆ ನೋಡಿ, ಸ್ಲೀವ್ಸನ್ನು ಬಿಚ್ಚಿಟ್ಕೊಂಡು ನೋಡಿ, ಫ್ರಂಟ್ಗಿಂತ ಬ್ಯಾಕಲ್ಲಿ ಹೆಚ್ಚಿದೆ, ಬ್ಯಾಕ್ ಶೇಪ್ ಹೆಚ್ಚಿದೆ. ಈ ನೈಟಿಲಿ ಮಾತ್ರ ಈ ರೀತಿಯಾಗಿ ಬಂದಿರೋದು. ಕೆಲವೊಂದು ನೈಟಿಲಿ ಈ ರೀತಿಯಾಗಿ ಬರುತ್ತೆ, ಇನ್ನು ಕೆಲವು ನೈಟಿಲಿ ಎಷ್ಟೊಂದೆಲ್ಲ ಡಿಫ್ರೆನ್ಸ್ ಬರಲ್ಲ. ನೋಡಿ, ಸ್ಲೀವ್ಸನ್ನು ಬಿಚ್ಚಿಟ್ಕೊಂಡಿದ್ದೀನಿ. ಇದು ಸ್ಲೀವ್ಸ್ ತುಂಬ ಉದ್ದ ಇದೆ. ಇದು ಇವರಿಗೆ ರೆಡಿ ಸ್ಲೀವ್ಸ್ ಬಂದು 5 ಇಂಚ್ ಬಂದರೆ ಸಾಕಾಗತ್ತೆ. ಹಾಗಾಗಿ 5 ಇಂಚು ಸ್ಲೀವ್ಸಿಗೋಸ್ಕರ ಮತ್ತೊಂದು ಅರ್ಧ ಇಂಚು ಸ್ಟಿಚಿಂಗಿಗೋಸ್ಕರ ಟೋಟಲ್ಲು 5.5 ಇಂಚು ಇಡ್ತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ನಾನು ರ್ಯಾಂಡಮ್ ಆಗಿ ಕಟ್ ಮಾಡ್ತಾಯಿದ್ದೀನಿ, ಇದಕ್ಕೇನು ಅಳತೆ ಅಂತ ಇರೋದಿಲ್ಲ. ಇಷ್ಟೇ. ಇಷ್ಟರಲ್ಲಿ ಕೆಳಗಡೆ ಡೌನಿಂಗನ್ನು ಈ ರೀತಿ ಇಟ್ಕೊಂಡು ಒಂದು ಈ ಥರ ಶೇಪ್ ಹಾಕ್ಕೊಂಡ್ರೆ ಆಯಿತು. ಇಷ್ಟೇ ಸ್ಲೀವ್ಸ್ ಕೈ ಸ್ಲೀವ್ಸ್ ಶೇಪ್ ಹಾಕೋದು ತುಂಬಾ easy nighty alteration ಮಾಡೋದು. ಇದಕ್ಕೆ ಫ್ರಂಟ್ ಶೇಪ್ ಬೇರೆ, ಬ್ಯಾಕ್ ಶೇಪ್ ಬೇರೆ, ಆ ಥರ ಏನು ತೆಗೆಯೋ ಹಾಗಿಲ್ಲ. ಇಷ್ಟೇ ತೆಗೆದ್ರೆ ಆಯಿತು, ತುಂಬ ಈಸಿಯಾಗಿ ತೆಕ್ಕೊಳ್ಬೋದು. ನೋಡಿ, ಇಷ್ಟೇ. ಇದಕ್ಕೆ ಮತ್ತೆ ಫ್ರಂಟ್ ಶೇಪು ಬ್ಯಾಕ್ ಶೇಪ್ ಏನು ತೆಗೆಯೋ ಹಾಗಿಲ್ಲ, ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇವಾಗ ಈಗ ನಾವು ನೈಟಿನ ಸ್ಲೀವ್ಸ್ ಬಿಚ್ಚಿಟ್ಟಿದ್ದೇವಲ್ಲ, ಕೆಲವೊಬ್ಬರಿಗೆ ಏನು ಮಾಡ್ತಾರೆ, ಈಗ nighty alteration ಅಂದರೆ ಉದ್ದ ಇದ್ದವರಿಗೆ ಡೈರೆಕ್ಟ್ ಸ್ಲೀವ್ಸ್ ಒಂದೇ alteration ಮಾಡೋಸಾಗ್ತದೆ. ಈ ಗಿಡ್ಡ ಇದ್ದವರಿಗೆ ಈ ರೀತಿ ಕೆಳಗಡೆಯಿಂದ ಒಂದು 4 ಇಂಚು 3 ಇಂಚು ಅವರಿಗೆ ಎಷ್ಟು ಬೇಕು ನೋಡಿ ಅಷ್ಟು ಕೇಳಿ ನೀವು ಅವರಿಗೆ alteration ಮಾಡ್ರಾಯಿತು. ಆದರೆ ಈ ನೈಟಿಲಿ ಕೆಳಗಡೆಗೆ alteration ಏನೂ ಇರಲಿಲ್ಲ, ಮೇಲ್ಗಡೆ ಮಾತ್ರ. ನೋಡಿ, ಇಲ್ಲಿಗೆ ಜಸ್ಟ್ 4 ಇಂಚಿಗೆ ಫ್ರಂಟ್ ಶೇಪ್ ತೋರಿಸ್ತಾ ಇದೆ, ಹಿಂದ್ಗಡೆ ಜಾಸ್ತಿ ಇದೆ. ಹಾಗಾಗಿ ನಾನು ಒಂದು ಸ್ವಲ್ಪ ನೋಡಿ ಈ ರೀತಿ, ಅದು ನಾವು ಸ್ಲೀವ್ಸು ಸಣ್ಣ ಮಾಡಿದಾಗ ಅಷ್ಟು ನೀಟಾಗಿ ಬರೋದಿಲ್ಲ, ಹಾಗಾಗಿ ಹೀಗೆ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನು ಹಿಂದ್ಗಡೆ ಇರೋದನ್ನು. ಇದಕ್ಕೆ ನಾವು ಬ್ಯಾಕ್ ಶೋಲ್ಡ್ರ್ ನಾವು ಇದಕ್ಕೆ 5 ಇಂಚು ಕೊಟ್ಟರೆ ಕರೆಕ್ಟಾಗಿರುತ್ತೆ. ಆದರೆ ಇಲ್ಲಿ ಶೋಲ್ಡ್ರ್ ಸ್ವಲ್ಪ ಕಡಿಮೆನೇ ಇರೋದ್ರಿಂದ ಇಷ್ಟಿದೆ ನೋಡು, ಅಷ್ಟೇ ತೊಗೊಳ್ತೀನಿ. ಇದರಲ್ಲಿ ನಾನು ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಇದ್ರೂ ನೈಟಿ ಏನು ಟೈಟ್ ಆಗಲ್ಲ. ಜಾಸ್ತಿ ಎಲ್ಲ ಫಿಟ್ಟಿಂಗ್ ಮಾಡಬಾರ್ದು ನೈಟಿನ, ಒಂದು ಮೀಡಿಯಮ್ ಆಗಿ, ಅಂದರೆ ತಂದಾಗೆ ಹಾಕ್ಕೊಂಡ್ರೆ ಒಂಥರ ಪೇಷಂಟ್ ಥರ ಕಾಣ್ತಾರೆ. ಹಾಗಾಗಿ ಸ್ವಲ್ಪ alteration ಮಾಡಿಕೊಂಡ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಈ ರೀತಿ alteration ಮಾಡ್ಕೊಳ್ಳೋದು ಅಷ್ಟೇ. ಅಂದರೆ ದೊಡ್ಡ ಸೈಜಲ್ಲಿ ತುಂಬ ದೊಡ್ಡದಾಗಿರುತ್ತೆ, ವೀಕ್ ಇದ್ದವರಿಗೆಲ್ಲ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. alteration ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಸ್ಲೀವ್ಸನ್ನು ಬಿಚ್ಕೊಂಡಿದ್ನಲ್ಲ, ಈಗ ನಾವು ಎಲ್ಲ ಕಡೆಗೂ ಸ್ಟಿಚ್ ಮಾಡಬೇಕಾಗ್ತದೆ. ನೈಟಿ ಏನಾಗ್ಬಿಡುತ್ತೆ ಅಂದರೆ ಫುಲ್ ಮತ್ತೆ ನಮಗೆ ಸ್ಟಿಚ್ ಮಾಡೋದೇ ಬರುತ್ತೆ. ಶೋಲ್ಡರ್, ಮೈ ಎಲ್ಲ ಫಿಟ್ಟಿಂಗ್ ಮಾಡಬೇಕಾಗುತ್ತೆ. ಆ ಮಾಡೋದ್ರಿಂದ ಮಾತ್ರ ನೀಟಾಗಿ ಕೂತ್ಕೊಳ್ಳುತ್ತೆ, ಅಂದರೆ ಸ್ಟಿಚ್ ಬೇಗ ಬಿಟ್ಕೊಳ್ಳೋದಿಲ್ಲ. ಇಲ್ಲ ಅಂದರೆ ಮತ್ತೆ ಸ್ಟಿಚಿಂಗೆಲ್ಲ ಬಿಟ್ಟು ನೈಟಿ ಸ್ಟಿಚ್ ತುಂಬ ದೂರ ದೂರ ಇರುತ್ತೆ, ದೊಡ್ಡ ಸ್ಟಿಚ್ ಇಡ್ತಾರೆ, 4 ಅಥವಾ 5 ಇಟ್ಟು ಸ್ಟಿಚ್ ಮಾಡಿ ಇರ್ತಾರೆ. ಹಾಗಾಗಿ ಅದಕ್ಕೆ ನಾವು ಮತ್ತೆ ರಿಪೀಟ್ ಎಲ್ಲ ಕಡೆಗೂ ಸ್ಟಿಚ್ ಹಾಕ್ಕೊಂಡ್ರೆ ಸ್ಟಿಚಿಂಗ್ ಅನ್ನೋದು ಗಟ್ಟಿ ಕೂತ್ಕೊಳ್ಳುತ್ತೆ, ಬೇಗ ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ಒಂದು ನೋಡಿ, ಶೋಲ್ಡ್ರನ್ನು ಸಹ ಹಿಡ್ಕೊಂಡೆ ಈಗ ನಾನು. ಈಗ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಯಾರು ಬೇಕಂದರೂ ಸ್ಟಿಚ್ ಮಾಡ್ಕೊಂಡು ಬಿಡ್ಬೋದು. ಅಂದರೆ ಇವಾಗ ನಾವು ಟೈಲರಿಂಗ್ ಕಲಿತಾ ಇದ್ದೀವಿ, ನಮಗೆ ಗೊತ್ತಾಗೋದಿಲ್ಲ ಅಂದರೂ ಸಹ ಈ ಮೆಥಡಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ.
ಯಾವ ರೀತಿಯಾಗಿ ನೈಟಿನ alteration ಮಾಡ್ಕೊಳ್ಬೋದು ಅನ್ನೋದನ್ನು ಈ ರೀತಿಯಾಗಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಎರಡು ಸೈಡು ಸಹ ಸ್ಲೀವ್ಸನ್ನು ಅಟ್ಯಾಚ್ ಮಾಡಿ ಸ್ಲೀವ್ಸ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಬೇಕು. ಇದಕ್ಕೆ ಫ್ರಂಟ್ ಶೇಪು ಬ್ಯಾಕ್ ಶೇಪು ತೆಗಿಬೇಕು ಅನ್ನೋದು ಸಹ ಇಲ್ಲ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನೋಡಿ, ತುಂಬಾ ಈಸಿಯಾಗಿ ನೈಟಿನ ಸ್ಟಿಚ್ ಮಾಡ್ಕೊಳ್ಬೋದು. ಎರಡು ಸೈಡು ಸಹ ಸ್ಲೀವ್ಸ್ ಇದೇ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಮಿಡ್ಡಲ್ಲಿ ಇಟ್ಕೊಳ್ಬೇಕು ಸ್ಲೀವ್ಸನ್ನು. ಮೊದಲು ಮಿಡ್ಲ್ ಸ್ಲೀವ್ಸ್ ಇಟ್ಕೊಂಡು ಆನಂತರ ಆ ಕಡೆ ಈ ಕಡೆ ಹೊಲ್ಕೊಂಬಂದರೆ ನಮಗೆ ಮಧ್ಯದಲ್ಲಿ ಗ್ಯಾಪ್ ಆಗುತ್ತೆ. ಅದ್ರ ಗ್ಯಾಪ್ ಆಗಿದ್ರೂ ಸಹ ಸೈಡು ಫಿಟ್ಟಿಂಗಿಗೆ ಹೋಗಿಬಿಡತ್ತೆ, ನಮ್ಗೆ ಅಷ್ಟು ಬೇಕಾಗೋದಿಲ್ಲ. ಹಾಗಾಗಿ ನಾವು ಅಷ್ಟೊಂದು ಇಟ್ಕೊಳ್ಬೇಕಂತ ಏನಿಲ್ಲ. ನಮಗೆ ಕೈ ಫಿಟ್ಟಿಂಗ್ ಎಷ್ಟು ಬೇಕಲ್ಲ ಅಷ್ಟರಿಂದ ನಾವು ಸ್ಟಿಚ್ ಹಾಕೊಂಬಂದರೆ ಇಲ್ಲಿ ವೇಸ್ಟ್ ಲೆಂತಲ್ಲೂ ಸಹ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಆ ರೀತಿ ಮಾಡೋದ್ರಿಂದ ಕರೆಕ್ಟಾಗಿ ಬರುತ್ತೆ. ಎಲ್ಲೂ ಸಹ ನಮಗೆ ಲೂಸ್ ಅನಿಸೋದು ಅಥವಾ ಟೈಟ್ ಅನಿಸೋದು ಅದೇನೂ ಆಗೋದಿಲ್ಲ. ಆಯ್ತು ನೋಡಿ, ಇವಾಗ ಎಷ್ಟು ಬೇಕೋ ನಮಗೆ ಸ್ಲೀವ್ಸ್ ಅಷ್ಟಕ್ಕೆ ಇಟ್ಕೊಂಡು ಇಲ್ಲಿಂದ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಬಂದರೆ ಆಯಿತು. ನೋಡಿ, ಒಂದು ಸ್ವಲ್ಪ ಅಲ್ಲಿಂದ ಒಂದು 12 ಇಂಚಿನವರೆಗೂ ಒಂದು ಸ್ವಲ್ಪ ಕ್ರಾಸಲ್ಲಿ ಬಂದು ಆನಂತರ ಸ್ಟ್ರೇಟ್ ಬಂದುಬಿಟ್ರೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಎರಡು ಸೈಡು ಸಹ ಇದೇ ರೀತಿಯಾಗಿ ಮಾಡ್ಕೊಳ್ಬೇಕು ನೋಡಿ. ಆನಂತರ ಕೆಳಗಡೆ ಬಾಟಮಲ್ಲೂ ಸಹ ಒಂದು ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಫೈನಲಿ ರೆಡಿ ಆಯಿತು ನೈಟಿ. ತುಂಬಾ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನೀವು ಸಹ ಇದೇ ರೀತಿಯಾಗಿ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching my channel. Thank you.